ನನ್ನ ಹೆಸರು ಸಾನ್ವಿ. ನಾನು ಎರಡನೇ ತರಗತಿ ಓದುತ್ತಿದ್ದೇನೆ. ಯೋಧ ಯೋಧರ ಬಗ್ಗೆ ಬರೆದಿದ್ದೇನೆ. ನನ್ನ ಹೆಸರು ಪ್ರಶಾಂತ್. ಮೂರನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ಮೊಹಮ್ಮದ್ ಮೆರಾಜ್. ನಾನು ಐದನೇ ತರಗತಿ ಓದುತ್ತೇನೆ. ನನ್ನ ಹೆಸರು ಮೊಹಮ್ಮದ್ ಮೆರಾಜ್. ನಾನು ಐದನೇ ತರಗತಿ ಓದುತ್ತೇನೆ.
ನನ್ನ ಹೆಸರು ಮೊಹಮ್ಮದ್ ಗೌಸ್. ನಾನು ನಾಲ್ಕನೇ ತರಗತಿ ಓದುತ್ತಿದ್ದೇನೆ.
ನನ್ನ ಹೆಸರು ಅರ್ಮಾನ್. ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ. ವೀರೋಂ ಕಿ ವೀರಗಾಥಾ.
ನನ್ನ ಹೆಸರು ಶರೀಫ್. ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ. ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ. ಜನನ 9 ಸೆಪ್ಟೆಂಬರ್ 1974. ಸ್ಥಳ ಪಾಲಂಪುರ್, ಹಿಮಾಚಲ್ ಪ್ರದೇಶ್. ಭಾಗವಹಿಸಿದ ಯುದ್ಧಗಳು: ಕಾರ್ಗಿಲ್ ಯುದ್ಧ 1999. ಪಾಯಿಂಟ್ 5140 ಕದನ. ಪಾಯಿಂಟ್ 4875 ಕದನ. ಪ್ರಶಸ್ತಿ ಪರಮವೀರ ಚಕ್ರ ಪ್ರಶಸ್ತಿ. ಮರಣ 7 ಜುಲೈ 1999, ಕಾರ್ಗಿಲ್ ಯುದ್ಧ.
ನನ್ನ ಹೆಸರು ಬಿ ಸಿಂಧು. ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ. ಫೀಲ್ಡ್ ಮಾರ್ಷಲ್ ಕೆ.ಎಂ. ಕಾರ್ಯಪ್ಪ. ಜನನ 28 ಜನವರಿ 1899. ಸ್ಥಳ ಶನಿವಾರ ಸಂತೆ, ಕೊಡಗು ಜಿಲ್ಲೆ. ಭಾಗವಹಿಸಿದ ಯುದ್ಧಗಳು: ಎರಡನೇ ಜಾಗತಿಕ ಯುದ್ಧ, 1947 ಭಾರತ ಪಾಕಿಸ್ತಾನ ಯುದ್ಧ. ಪ್ರಶಸ್ತಿಗಳು: ಲೀಜನ್ ಆಫ್ ಮೆರಿಟ್. ಮರಣ ಮೇ 15, 1999, ಬೆಂಗಳೂರು.
ನನ್ನ ಹೆಸರು ಆರ್ ಅನುಷಾ. ನಾನು ಏಳನೇ ತರಗತಿ ಓದುತ್ತಿದ್ದೇನೆ. ಜನರಲ್ ಗೊಡಂದೇರ ಸುಬ್ಬಯ್ಯ ತಿಮ್ಮಯ್ಯ. ಜನನ 31 ಮಾರ್ಚ್ 1906. ಸ್ಥಳ ಮಡಿಕೇರಿ, ಕೊಡಗು. ಭಾಗವಹಿಸಿದ ಯುದ್ಧಗಳು: ಎರಡನೇ ಜಾಗತಿಕ ಯುದ್ಧ, ಕೊರಿಯನ್ ಯುದ್ಧ. ಪ್ರಶಸ್ತಿಗಳು: ಪದ್ಮಭೂಷಣ, ವಿಶಿಷ್ಟ ಸೇವಾ ಆದೇಶ. ಮರಣ 18 ಡಿಸೆಂಬರ್ 1965.
ನನ್ನ ಹೆಸರು ದಿವ್ಯಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವೀರೋಂ ಕಿ ವೀರಗಾಥಾ.